ಸ್ವಾಭಿಮಾನ ಜನತಾ ಪಕ್ಷ ಇದೆಲ್ಲ, ಸ್ವಾಭಿಮಾನ ಜನತಾ ಪಕ್ಷ ಅಧ್ಯಕ್ಷರು ಇವತ್ತು ಏನೋ ಮಾತಾಡ್ತಾ ಇದ್ರಲ್ಲ, ಪೇಪರ್ಸ್ ತೋರಿಸ್ತಾ ಇದ್ರಲ್ಲ, ಇದ್ರ ಹಿಂದೆ ಇದೇ ಸೇಮ್ ಟೀಮೇ ಒಂದು ಟೀಮ್ ಇಟ್ಕೊಂಡು ನನ್ನ ಮೇಲೆ ಇಲ್ಲದ ಸಲ್ಲದೆಲ್ಲ ಆರೋಪಗಳು ಮಾಡಿಕೊಂಡು ಎಲ್ಲ ಮಾಡ್ತಾ ಇರೋದು ಇವತ್ತು ಪ್ರೂಫ್ ಆಗೋಯ್ತು.
ಅವರೇ ಒಂದು ಸಂಸ್ಥೆಯ ಜಿಲ್ಲಾ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿರುವಂಥ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸಂಸ್ಥೆಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆ ಸಂಸ್ಥೆಯಲ್ಲಿ ಆಗಿರುವಂಥ ಭ್ರಷ್ಟಾಚಾರ ಮತ್ತು ಅವ್ಯವಹಾರದ ಬಗ್ಗೆ ಮಾತಾಡಿದ್ದೀನಿ.
ನಿಜವಾಗ್ಲೂ ವಾಸ್ತವಾಂಶ ನಮ್ಮ ಸ್ಥಳೀಕರು ಯಾರಾದರೂ ನನ್ನ ಆಡಳಿತ ಬಗ್ಗೆ ಪ್ರಶ್ನೆ ಮಾಡೋದ್ರೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತೇನೆ.
ಏನಿವತ್ತು ಟೈರು ಟ್ಯೂಬು ಎಲ್ಲವನ್ನೂ ಚೇಂಜ್ ಮಾಡಿಕೊಂಡು ಟಿ ಎ ಡಿ ಎ ತೊಗೊಂಡು ಇವತ್ತು ಕಾರ್ಗಳನ್ನು ಓಡಾಡಿಸ್ತಾ ಇದ್ದಾರೆ. ನೇರವಾಗಿ ಅವರ ಅಕೌಂಟಿಗೆ ಹಣ ಬಂದಿರೋದ್ರ ಬಗ್ಗೆ ಮಾತಾಡಿದ್ದೀನಿ.
ಡೆವಲಪ್ಮೆಂಟ್ಸ್ ಬಗ್ಗೆ ಇನ್ನು ಎರಡು ಮೂರು ತಿಂಗಳಲ್ಲಿ ಆರು ತಿಂಗಳ ಜನ ಮಾತಾಡ್ತಾರೆ. ಮಾಲೂರು ಕೆರೆದ್ ಮಾತಾಡ್ತೀನಿ ನೀನು.
ಮತ್ತು ಈ ತಾಲೂಕಿನಲ್ಲಿ ರಸ್ತೆಗಳು ಏನು ಗುಂಡಿ ಬಿದ್ದಿರುವಂಥ ರಸ್ತೆಗಳನ್ನು ಮುಚ್ಚಲಿಕ್ಕೆ ಸಾಧ್ಯವಾಗದೇ ಇರುವಂಥ ಪರಿಸ್ಥಿತಿಯಲ್ಲಿರುವಂಥ ನಿಮ್ಮ ಬಗ್ಗೆ ಮಾತಾಡಿದ್ದೀನಿ.
ಮತ್ತೆ ಈಗ ದುಡ್ಡು ಬಂತು, ಮತ್ತೆ ಒಂಬತ್ತು ಕೋಟಿ ಚಿಲ್ಲರೆ ಟೆಂಡರ್ ಕರೆದಿದ್ವಿ. ಈಗ ಟೆನ್ ಇಪ್ಪತ್ತು ಕೋಟಿ ಟೆಂಡರ್ ಕ್ಲಿಯರ್ ಆಗಿದೆ.
ಯಾರಾದರೂ ಒಬ್ಬರು ನನ್ನ ಹತ್ರ ಹಣ ಪಡೆದಿದ್ದಾರೆ ಅಂತ ನಿಮಗೆ ದೂರು ಕೊಟ್ಟಿದ್ರೆ ದಯಮಾಡಿ ತಿಳಿಸಿ.
ನಾವೆಲ್ಲಾನು ಯಾರೋ ಒಬ್ಬ ನಮ್ಮ ಬೆಳಿಲಪ್ಪ ಅಂತೇಳಿ ಪಾರ್ಟಿ ಬಿಟ್ಟು ನಿನ್ ಜೊತೆ ಬಂದವ್ರು ನಾವು. ನೀನೇನು ಮನಸ್ಸು ಬಂದಾಗೆಲ್ಲ ಮಾತಾಡಿದ್ರೆ ಜನ ಯಾರು ತಾಲೂಕಲ್ಲಿ ಜನ ಒಪ್ಪೋದಿಲ್ಲ, ನೀನ್ ನಂಬೋದಿಲ್ಲ. ನಿನ್ನೇನ್ ಮಾಡೋರು ಜನ ಅಂದ್ರೆ ತಿರ್ಸ್ಕರಿಸ್ಬಿಟ್ಟವ್ರೆ.
ಆದರೆ ನಮ್ಮ ತಾಲೂಕಿನವರು ಬೆಳೆದಂಗೆಲ್ಲ ಭ್ರಷ್ಟಾಚಾರದಲ್ಲಿದ್ದಾರೆ ಅಂತ ಹೇಳ್ತಾರಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಲ್ಲ, ಭ್ರಷ್ಟಾಚಾರವಾದ ಮುಖವನ್ನು ಹಾಕ್ಕೊಂಡು ತಾವು ಆಡಳಿತವನ್ನು ಕೊಡ್ತಾ ಇದ್ದೀರಲ್ಲ.
ನೀನ್ ಏನೇ ಮಾತಾಡಿದ್ರು ಕೂಡ ನಾನು ಏನು ಮಾಡೋಕ್ಕಾಗಲ್ಲ. ಅಮ್ಮ, ನನ್ನ ಬಗ್ಗೆ ಏನೂ ನೀನು ಇದು ಮಾಡ್ಸೋಕ್ಕಾಗಲ್ಲ. ನೀನು ಅಲ್ಲೇ ಇರು, ತೊಂದರೆ ಇಲ್ಲ. ಓಡಿ ಜೊತೆ ನೀನು ನನ್ನ ಬಗ್ಗೆ ಕೇಳ್ಕೊಳ್ಳಿಲ್ಲ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗಳಲ್ಲಿ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ರಣಕಣವಾಗಿ ಮಾರ್ಪಟ್ಟಿತ್ತು. ಅದುವೇ ಕೋಲಾರ ಜಿಲ್ಲೆಯ ಮಾಲೂರು ವಿಧಾನಸಭಾ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತ ನಂಜೇಗೌಡರಿಗೆ ಬಿಜೆಪಿ ಮತ್ತು ಜೆಡಿಎಸ್ ನವರು ಟಾಂಗ್ ನೀಡಲಿಲ್ಲ, ಅವರಿಗೆ ಪ್ರತಿಸ್ಪರ್ಧಿಗಳು ಅನ್ನಿಸ್ಕೊಳ್ಳೇ ಇಲ್ಲ. ಅಲ್ಲಿ ಸ್ವತಂತ್ರ ಅಭ್ಯರ್ಥಿ ಆಗಿದ್ದಂತ ಹೂಡಿ ವಿಜಯ್ ಕುಮಾರ್ ರವರು ಅವರು ಸ್ವಾಭಿಮಾನಿಯಾಗಿ ಕಣಕ್ಕಿಳಿದಿದ್ರು. ಆ ಒಂದು ಸ್ವಾಭಿಮಾನಿ ನಂಜೇಗೌಡರನ್ನ ಕಂಗಾಲಾಗ್ಸಿದ್ರು. ಆಗಾಗ್ಲೇ ಹೂಡಿ ವಿಜಯ್ ಕುಮಾರ್ ಅವರು ಜನಪ್ರಿಯತೆಯನ್ನ ಗಳಿಸ್ಕೊಂಡಿದ್ರು. ಕರೋನಾ ಸಂದರ್ಭದಲ್ಲಿ ಹಲವು ರೀತಿಯಾದಂತಹ ಸೇವೆಗಳನ್ನ ಮಾಡಿದ್ರು. ಅದು ನಂಜೇಗೌಡರನ್ನ ಕಂಗೆಡಿಸಿತ್ತು ಮತ್ತು ಸೋಲುವಂತಹ ಭೀತಿಯಲ್ಲಿ ಸತತವಾಗಿ ಹೂಡಿ ವಿಜಯ್ ಕುಮಾರ್ ಮೇಲೆ ಇವರು ಹೊರಗಿನವರು ಹೊರಗಿನವರು ಇವರು ನಾನ್ ಲೋಕಲ್ ಅಂತೇಳಿ ಬಿಂಬಿಸಿದ್ರು. ಆದ್ರೆ ಈಗ ಆ ಒಂದು ಮಾತಿನ ಸಮರ ಮುಂದುವರೆದಿದೆ. ಯಾವಾಗೆಲ್ಲ ನಂಜೇಗೌಡರು ಕೆಲಸ ಮಾಡ್ತಾ ಇಲ್ಲ, ಅಭಿವೃದ್ಧಿ ಮಾಡ್ತಿಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೋ ಹೂಡಿ ವಿಜಯ್ ಕುಮಾರ್ ಮತ್ತು ಅವರ ಪಕ್ಷ ಸ್ವಾಭಿಮಾನಿ ಪಕ್ಷ, ಆಗೆಲ್ಲವೂ ಕೂಡ ಎಲ್ಲಿಂದಲೋ ಬಂದವ್ರಿಗೆ ನಾನೇನ್ರಿ ಉತ್ತರ ಕೊಡ್ಬೇಕು, ನಾನ್ಯಾಕ್ರಿ ಮಾತಾಡ್ಬೇಕು ಅಂತೇಳಿ ಆ ಮಾತನ್ನ ಮರೆಸುವಂತ ಕೆಲಸವನ್ನ ಈಗ್ಲೂ ಕೂಡ ಮುಂದುವರಿಸಿದ್ದಾರೆ. ಇತ್ತೀಚೆಗಷ್ಟೇ ಸಾರ್ವಜನಿಕ ಸಭೆಯಲ್ಲಿ ನಾನು ಯಾರ್ಯಾರಿಗೂ ಉತ್ತರ ಕೊಡೋದು ಬೇಕಾಗಿಲ್ಲ, ಹಾಗೆಯೇ ಸ್ವಾಭಿಮಾನಿ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಪ್ರಭಾಕರ್ ಅವರು ಅವರು ಅಧ್ಯಕ್ಷ ಆಗಿರ್ತಕ್ಕಂಥ ದ್ಯಾಪಸಂದ್ರದ ವ್ಯವಸಾಯ ಸೇವಾ ಕೃಷಿ ಪತ್ತಿನ ಆ ಒಂದು ಚುನಾವಣೆಯಲ್ಲಿ ನಾನು ಅವ್ರಿಗೆ ಸಹಾಯ ಮಾಡಿದ್ದೆ, ಹಾಗೆಯೇ ಅವರನ್ನ ಅಧ್ಯಕ್ಷನಾಗಿಸಿದ್ದು ನಾನೇ ಇತ್ಯಾದಿ ಮತ್ತು ಅಲ್ಲಿ ಅನೇಕ ರೀತಿಯಾದಂತಹ ಅವ್ಯವಹಾರಗಳು ನಡೀತಿದೆ ಅಂತ ಹೇಳಿ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ದ್ಯಾಪಸಂದ್ರದ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಮತ್ತು ಸ್ವಾಭಿಮಾನಿ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಪ್ರಭಾಕರ್ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ರಣವೀಳ್ಯವನ್ನ ಅಂದ್ರೆ ಶಾಸಕ ನಂಜೇಗೌಡರಿಗೆ ಪಂತಾಹ್ವಾನವನ್ನ ನೀಡಿದ್ದಾರೆ. ನೀವು ಚರ್ಚೆಗೆ ಬನ್ನಿ ಮತ್ತು ನಮ್ಮ ಕೃಷಿ ಪತ್ತಿನ ಸೇವಾ ಸಹಕಾರ ಸಂಘದ ಬ್ಯಾಂಕ್ನಲ್ಲಿ ಯಾವುದೇ ಹಗರಣಗಳು ನಡೀತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರಲ್ಲಿ ಐದೂವರೆ ಕೋಟಿಗೂ ಹೆಚ್ಚು ಲೇವಾದೇವಿ ಆಗಿದೆ, ಅಂದ್ರೆ ವಹಿವಾಟು ಆಗಿದೆ ಮತ್ತು ಎಪ್ಪತ್ತೈದು ಲಕ್ಷ ರೂಗಳ ಆದಾಯವನ್ನ ಅಂದ್ರೆ ಲಾಭವನ್ನ ನಾವು ಗಳಿಸ್ಕೊಂಡಿದ್ದೇವೆ. ಮತ್ತು ನಮ್ಗೆ ಡಿ ಸಿ ಸಿ ಬ್ಯಾಂಕ್ ನಿಂದ ಸಾಲ ಸಿಕ್ತಿಲ್ಲ, ನಮ್ಗೆ ಅಲ್ಲಿಂದ ಸಿಕ್ಕಿದ್ರೆ ಇನ್ನಷ್ಟು ಸಾಲಗಳನ್ನ ಇನ್ನಷ್ಟು ರೈತರಿಗೆ ಅನುಕೂಲ ಮಾಡ್ಕೊಡ್ತಿದ್ವಿ ಅಂತೆಲ್ಲ ಸ್ಪಷ್ಟನೆಯನ್ನ ನೀಡ್ತಿದ್ದಾರೆ. ಮತ್ತು ತೀವ್ರವಾಗಿ ನಂಜೇಗೌಡರಿಗೆ ರಣಪಂತಾಹ್ವಾನವನ್ನ ನೀಡಿ ಅವರ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ರು. ನಮ್ಮ ಬ್ಯಾಂಕ್ನಲ್ಲಿ ಯಾವ್ದಾದ್ರು ಅಂದ್ರೆ ನಮ್ಮ ದ್ಯಾಪಸಂದ್ರದ ಬ್ಯಾಂಕ್ನಲ್ಲಿ ಯಾವ್ದಾದ್ರೂ ಅವ್ಯವಹಾರ ನಡೆದಿದೆ, ತಾವು ಬಂದು ತನಿಖೆಯನ್ನ ಮಾಡ್ಬೋದು, ತನಿಖೆ ನಡೆಸಬಹುದು, ನಿಮ್ಮದೇ ಸರ್ಕಾರ ಇದೆ ಅಂತೆಲ್ಲ ಹೇಳಿ ತೀವ್ರವಾದಂತಹ ವಾಗ್ದಾಳಿಯನ್ನ ಆರ್ ಪ್ರಭಾಕರ್ ಅವರು ನೇರ ನೇರವಾಗಿ ಶಾಸಕ ನಂಜೇಗೌಡರ ವಿರುದ್ಧ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ನಂಜೇಗೌಡರು ಏನ್ ಹೇಳಿದ್ರು, ಅದಕ್ಕೆ ಪ್ರತಿಯಾಗಿ ಸ್ವಾಭಿಮಾನಿ ಪಕ್ಷದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಆರ್ ಪ್ರಭಾಕರ್ ಅವರು ನಂಜೇಗೌಡರಿಗೆ ಯಾವ ರೀತಿಯಾದಂತಹ ಟಾಂಗ್ ಕೊಟ್ರು ಅನ್ನೋದನ್ನ ಆ ಪತ್ರಿಕಾಗೋಷ್ಠಿಯಲ್ಲಿ ನೋಡೋಣ ಬನ್ನಿ.
ಪ್ರಭಾಕರ್ ಅವರು
ಹಾ,
ನಿಮ್ಮ ಬಗ್ಗೆ ಆರೋಪಗಳು ಮಾಡಿದ್ದಾರೆ, ಡೈರಿ ಹಗರಣ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಭ್ರಷ್ಟಾಚಾರ ನಡೀತದೆ ಅಂತೇಳಿ ದಾಖಲೆಗಳು ಇಟ್ಕೊಂಡು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ.
ತಾಲೂಕಲ್ಲಿ ಭ್ರಷ್ಟಾಚಾರ, ಪೊಲೀಸ್ ಸ್ಟೇಷನ್ ಎಲ್ಲ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಈಗ ನಾನು ಕೂಡ ನೋಡಿದೆ, ಪಾಪ ಪ್ರಭಾಕರ್ರು ತುಂಬಾ ಚೆನ್ನಾಗಿ ರೆಡಿಯಾಗಿ ಪಾಪ ಹೇಳ್ತಾ ಇದ್ದ ನೋಡಿ, ರೆಡಿ ಮಾಡಿ ರೆಡಿಯಾಗಿ ಬಂದು ಹೇಳ್ತಾ ಇದ್ದ, ನೋಡಿದೆ ನಾನು. ನನಗೆ ಅದಕ್ಕೆ ಉತ್ತರ ಕೊಡ್ಬೇಕಾ ಇಲ್ಲ ಬೇಡ ಅಂತೇಳಿ ಅನಿಸ್ತದೆ. ಕಾರಣ ಏನು ಅಂದ್ರೆ, ಏನೇನು ಪೇಪರ್ ಇಟ್ಕೊಂಡು ಹೇಳಿ ತೋರಿಸಿ ಎಲ್ಲ ಹೇಳ್ತಾ ಇದ್ನೋ ಇದೆಲ್ಲ ಕೂಡ ಈಗ ನನಗೆ ತೊಂದರೆ ಮಾಡ್ಬೇಕು ಆ ಇವೆಲ್ಲ ಹೇಳ್ತಾ ಇದಾರಲ್ಲ ಬೇರೆಯವರು, ಸೇಮ್ ಅದೇ ಕೇಸ್ ಇದು. ಅವ್ರು ಇದೆಲ್ಲ ಮಾಡಿಸ್ತಾರೆ ಇವರೇ ಅಂತ ಆಯ್ತು. ಯಾರು? ಉಡಿ ವಿಜಿ ಸ್ವಾಭಿಮಾನ ಜನತಾ ಪಕ್ಷ ಇದೆಲ್ಲ, ಸ್ವಾಭಿಮಾನ ಜನತಾ ಪಕ್ಷ ಅಧ್ಯಕ್ಷರು ಇವತ್ತು ಏನೋ ಮಾತಾಡ್ತಾ ಇದ್ರಲ್ಲ, ಪೇಪರ್ಸ್ ತೋರಿಸ್ತಾ ಇದ್ರಲ್ಲ, ಇದ್ರ ಹಿಂದೆ ಇದೇ ಸೇಮ್ ಟೀಮೇ ಒಂದು ಟೀಮ್ ಇಟ್ಕೊಂಡು ನನ್ನ ಮೇಲೆ ಇಲ್ಲದ ಸಲ್ಲದೆಲ್ಲ ಆರೋಪಗಳು ಮಾಡಿಕೊಂಡು ಎಲ್ಲ ಮಾಡ್ತಾ ಇರೋದು ಇವತ್ತು ಪ್ರೂಫ್ ಆಗೋಯ್ತು. ಏನಂತ ಅನುಮಾನ ಇತ್ತು, ಇವ್ರು ಮಾಡ್ತಾ ಇರ್ಬೋದು, ಇವರೇ ಮಾಡಿಸ್ತಾ ಇರ್ಬೋದು ಅನ್ನೋದಿತ್ತು. ಇವತ್ತು ಕ್ಲಿಯರ್ ಆಯ್ತು. ನಂಜೇಗೌಡರನ್ನ ನೀನೇನು ಮಾಡೋಕ್ಕಾಗಲ್ಲ, ಇಂಥವು ಮಾಡಿದ್ರೆ ಏನಾದ್ರು ಮಾಡ್ಬೋದು ಅನ್ನೋದು, ಈ ಅದರಿಂದ ಇವರು ಇದ್ದಾರೆ ಅನ್ನೋದು ಇವತ್ತು ಪ್ರೂಫ್ ಆಯ್ತು. ನಾನು ಒಂದು ಪ್ರಶ್ನೆಯನ್ನ ಮಾಡ್ತೀನಿ. ನಾನು ಇವ್ರನ್ನ ಕೆಲವು ವಿಷಯಗಳು ನೋಡಿದೆ ನಾನು. ಏನು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಅಕ್ಕಿಯನ್ನ ಮಾರ್ಕೊಂಡ್ಬಿಟ್ರು ಅಂತ. ಈತನ ಅವತ್ತು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದ, ನನ್ನ ಜೊತೆ ನಾನು ಅಧ್ಯಕ್ಷನಾಗಿದ್ದಾಗ. ಆಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು, ಎಸ್ ಎಂ ಕೃಷ್ಣ ಅವರು ಚೀಫ್ ಮಿನಿಸ್ಟರ್ ಇದ್ರು. ಕೂಲಿಗಾಗೋ ಕಾಳು ಕಾರ್ಯಕ್ರಮ ಅವತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಕೂಲಿಗಾಗಿ ಕಾಳು ಕಾರ್ಯಕ್ರಮ ಕೊಟ್ಟಂತ ಅವಾಗ. ಆ ಯೋಜನೆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕ್ ಪಂಚಾಯತಿನಲ್ಲಿ ಇದು ನಮ್ಮ ಆಡಳಿತ ಮೇಲೆ ನೇರವಾಗಿ ಹೊಣೆ ಆಗ್ತದೆ. ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳೋದೇನಂತಂದ್ರೆ, ನಿಜವಾಗ್ಲೂ ವಾಸ್ತವಾಂಶ ನಮ್ಮ ಸ್ಥಳೀಕರು ಯಾರಾದ್ರೂ ನನ್ನ ಆಡಳಿತ ಬಗ್ಗೆ ಪ್ರಶ್ನೆ ಮಾಡೋದ್ರೆ ಸ್ವಾಗತ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇರ್ತೇನೆ. ಅದು ನಿಜವಾಗ್ಲೂ ಇರ್ಬೇಕಾಗ್ತದೆ, ವಾಸ್ತವಾಂಶ ಇರ್ಬೇಕಾಗ್ತದೆ. ಡೆವಲಪ್ಮೆಂಟ್ಸ್ ಬಗ್ಗೆ ಇನ್ನು ಎರಡು ಮೂರು ತಿಂಗಳಲ್ಲಿ, ಆರು ತಿಂಗಳ ಜನ ಮಾತಾಡ್ತಾರೆ. ಮಾಲೂರು ಕೆರೆದ್ ಮಾತಾಡ್ತೀನಿ ನೀನು, ಮಾಲೂರು ಡೆವಲಪ್ಮೆಂಟ್ಸ್ ಮಾಡಬೇಡವಾ? ಮಾಲೂರು ಕೆರೆ ಅಭಿವೃದ್ಧಿ ಆದ್ರೆ ಆ ಜನತೆಗೆ ಅನುಕೂಲ ಆಗಲ್ವಾ? ಹೌದಪ್ಪ, ಅದೇನು ಹೇಳ್ತಾನೆ, ಮೂವತ್ತು ಕೋಟಿ ಒಂದೇ ಸಲ ದುಡ್ಡು ಎಲ್ಲೆಲ್ಲಿ ಯಾವಾಗ ಯಾವಾಗ ಪ್ರಾಧಿಕಾರಕ್ಕೆ ಬರ್ತದೋ ಅದನ್ನ ನೋಡ್ಕೊಂಡು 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 ಟೆಂಡರ್ ಕರಿತಾ ಇದ್ವಿ ರೀ. ಏ ಮೂವತ್ತೈದು ನಲ್ವತ್ತು ಕೋಟಿ ಒಂದೇ ಸಾರಿ ಇತ್ತು. ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಏನಾದರೂ ನಾವು ಪೀಸ್ ವರ್ಕ್ ಮಾಡಿ ಹತ್ತತ್ತು ಕೋಟಿಗೆ ಟೆಂಡರ್ ಕರೆದಿದ್ರೆ ನೀವ್ ಹೇಳ್ಸ ಸರಿಯಪ್ಪ. ಕೆರೆ ಅಭಿವೃದ್ಧಿಗೆ ಅಂತೇಳಿ ಬರೋ ದುಡ್ಡಲ್ಲಿ ಪ್ರಾಧಿಕಾರದಲ್ಲಿ ಎಷ್ಟೆಷ್ಟು ಬರ್ತಾ ಇದೆಯೋ, ಮೊದಲು ಒಂಬತ್ತು ಕೋಟಿ ಚಿಲ್ಲರೆಗೆ ನಾವು ಟೆಂಡರ್ ಕರೆದಿದ್ವಿ, ನಮ್ಮದು ದುಡ್ಡು ಇದ್ದಿದ್ದು ಅಷ್ಟೇ. ಮತ್ತೆ ಈಗ ದುಡ್ಡು ಬಂತು, ಮತ್ತೆ ಒಂಬತ್ತು ಕೋಟಿ ಚಿಲ್ಲರೆ ಟೆಂಡರ್ ಕರೆದಿದ್ವಿ. ಈಗ ಇಪ್ಪತ್ತು ಕೋಟಿ ಟೆಂಡರ್ ಕ್ಲಿಯರ್ ಆಗಿದೆ. ನಾವೆಲ್ಲಾನು ಯಾರೋ ಒಬ್ಬ ನಮ್ಮ ಬೆಳಿಲಪ್ಪ ಅಂತೇಳಿ ಪಾರ್ಟಿ ಬಿಟ್ಟು ನಿನ್ ಜೊತೆ ಬಂದವ್ರು ನಾವು. ಕಾಂಗ್ರೆಸ್ ಪಾರ್ಟಿ ಬಿಟ್ಟು ನಿಮ್ ಜೊತೆಗೆ ಬಂದವಪ್ಪ, ಯಾರೋ ಒಬ್ಬ ನಮ್ಮ ಸ್ಥಳೀಕ ಒಬ್ಬನ ಬೆಳೀಲ್ ಬಿಡಪ್ಪ ಅಂತೇಳಿ. ಆಯ್ತಪ್ಪ, ನೀನ್ ಹೇಳಿದ್ದೆ ನಂಗೆ ಶಕ್ತಿ ಇಲ್ಲ ಅಂತ, ಬೇಡಪ್ಪ, ನಂದೇನಾಗ್ತದೆ ನಿಂದೇನಾಗ್ತದೆ ಯಾರು ನೋಡಿಲ್ಲ. ಅದ ನಮ್ಮ ತೀರ್ಮಾನ ಇದೆಯಲ್ಲ, ಅದು ಕರೆಕ್ಟ್ ಆಗಿರ್ಬೇಕು. ನಿಮ್ ಮನಸ್ಸು ಬಂದಾಗೆಲ್ಲ ಮಾತಾಡ್ತೀಯಲ್ಲ, ಅದು ಕರೆಕ್ಟ್ ಆಗಿರ್ಬೇಕು. ನೀನೇನ್ ಮನಸ್ಸು ಬಂದಾಗೆಲ್ಲ ಮಾತಾಡಿದ್ರೆ ಜನ ಯಾರು ತಾಲೂಕಲ್ಲಿ ಜನ ಒಪ್ಪೋದಿಲ್ಲ, ನೀನ್ ನಂಬೋದಿಲ್ಲ. ನಿನ್ನೇನ್ ಮಾಡವ್ರೆ ಜನ ಅಂದ್ರೆ ತಿರ್ಸ್ಕರಿಸ್ಬಿಟ್ಟವ್ರೆ.
ನೀನು ಎಷ್ಟೇ ನನ್ನ ವಿರುದ್ಧವಾಗಿ ನೀನು ಬೇರೆಯವ್ರ ಕೈ ನೀನು ಮಾತಾಡಿಸ್ತವ್ರೆ, ಬೇರೆಯವ್ರು ನಿನ್ ಕೈ ಮಾತಾಡಿಸ್ತವ್ರೆ, ಪಾಪ ಅಯ್ಯೋ ಅನ್ಸ್ತದೆ ನೀನು ಮಾತಾಡೋದು ನೋಡಿದ್ರೆ. ಬುದ್ಧಿವಂತ ಮಾತು ಕಲ್ತವನೇ, ಚೆನ್ನಾಗಿದೆ ಬಾಡಿ, ಆದ್ರೆ ಯಾಕಪ್ಪ ಹಿಂಗಾಗ್ಬಿಟ್ಟವನೆ ಅಂತ ನಾನು ಮಾತಾಡೋದಿಲ್ಲ. ನೀವು ಬೆಳಗ್ಗೆ ಅಂತ ನೀವು ಅದೇನೋ ಲೈವ್ ಅಲ್ಲಿ ನೋಡ್ಬಿಟ್ಟು ಅದೆಷ್ಟು ಜನ ಏನಪ್ಪ ಇವ್ನಿಗೆ ಯಾಕಪ್ಪ ಹಿಂಗಾಗೋಗ್ಬಿಡ್ತು ಪಾಪ ಏನಾಗ್ತಪ್ಪ ಅಂತಾರೆ. ನೀನ್ ಏನೇ ಮಾತಾಡಿದ್ರು ಕೂಡ ನಾನು ಏನು ಮಾಡೋಕ್ಕಾಗಲ್ಲ ಅಮ್ಮ, ನನ್ನ ಬಗ್ಗೆ ಏನೂ ನೀನು ಇದು ಮಾಡ್ಸಕ್ಕಾಗಲ್ಲ. ನೀನು ಅಲ್ಲೇ ಇರು, ತೊಂದರೆ ಇಲ್ಲ. ಓಡಿ ಜೊತೆ ನೀನು ನನ್ನ ಬಗ್ಗೆ ಕೇಳ್ಕೊಳ್ಳಿಲ್ಲ. ಒಂದು ಮಾತು ಹೇಳಿದೆ ನೀನು, ಬಿ ಫಾರಂ ನಾನು ಕೊಟ್ಟಿದ್ದು ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ಅಂತ. ನೀನು ಕೊಟ್ಟೆ ಬಿ ಫಾರಂ ನನಗೆ, ನೀನು ಬಿ ಫಾರಂ ಕೊಡ್ಲಿಲ್ಲ. ನೀನು ಅವಾಗಿಲ್ಲ ರೀ, ನೀನು ಜೆ ಡಿ ಎಸ್ ಬಂದಿದ್ರು ಕೂಡ ಜೆ ಡಿ ಎಸ್ ಅಲ್ಲಿ ನಿನ್ ನಿನ್ ಬಿ ಫಾರಂ ನೀನು ಕೊಡೋ ಇದ್ರಲ್ಲೇ ಇಲ್ಲ, ಹಂಗಾಗಿದ್ದೆ. ಕುಮಾರಸ್ವಾಮಿ ಅವ್ರು ಕರೆದು ಮಾಲೂರು ತಾಲೂಕಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಗಜ ಅರ್ಜಿಗಳು ಹಾಕೋ ಧೈರ್ಯ ಮಾಡ್ಲಿಲ್ಲ. ಆ ಟೈಮಲ್ಲಿ ನಾನು ಧೈರ್ಯ ಮಾಡಿದೆ. ಟೇಕಲ್ ಕ್ಷೇತ್ರ ಮಹಿಳೆ ಇತ್ತು, ನಮ್ಮ ಶ್ರೀಮತಿ ಅವ್ರನ್ನ ಹಾಕ್ಸೋದು ಅಂತ ಧೈರ್ಯ ಮಾಡಿ ಎಷ್ಟು ಜನ ಗೆಲ್ಸ್ಕೊಂಡಪ್ಪ ನಿನ್ನ ಲೀಡರ್ಶಿಪ್ ಅಲ್ಲಿ. ನೀನ್ ಎಮ್ ಎಲ್ ಎ ಆಗಿದ್ದಲ್ಲ, ಸೋತಿದ್ದಲ್ಲ ನೀನು, ಬೇಡಪ್ಪ. ಎಷ್ಟು ಜನ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಗೆಲ್ಸ್ಕೊಂಡೆ ನೀನು? ನನ್ನ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ತಾಲೂಕ್ ಪಂಚಾಯತ್ ಒಂದಷ್ಟು ಗೆಲ್ಸ್ಕೊಂಡೆ, ಒಂದೇ ಒಂದು ಜಿಲ್ಲಾ ಪಂಚಾಯತ್ ಗೆಲ್ಸ್ಕೊಂಡೆ ನಾನು. ಒಂದು ಜಿಲ್ಲಾ ಪಂಚಾಯತಿ ಗೆಲ್ಸ್ಕೊಂಡು ಎರಡೂ ಜಿಲ್ಲೆಯ ನಾಯಕರುಗಳು ಅವತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಬೇಕು ಅಂತ ತೀರ್ಮಾನ ಮಾಡಿತ್ತು. ಆ ಜೊತೆಗೆ ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡೋದಕ್ಕೆ ನನಗೆ ಸಹಕಾರ ಕೊಟ್ಟರು. ನಾನು ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಲೂರು ತಾಲೂಕಲ್ಲಿ ಗೆದ್ದಿದ್ದು ಕೂಡ ಆ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ನಮ್ಮ ಶ್ರೀಮತಿ ಅವರು ಮಾಡಿದ್ರು.
ಶಾಸಕರಾದಂಥ ಎ ವಿ ಮುನ್ಶಾಮಪ್ಪನವರ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅವರು ಸಹ ಈ ಒಂದು ಸಂಘದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಇದು ಅಂದಿನಿಂದ ಮಾಲೂರು ತಾಲೂಕಿನಲ್ಲಿ ರೈತರಿಗೆ ಭಾಳಷ್ಟು ಅನುಕೂಲಕರವಾದಂಥ ಕೆಲಸಗಳನ್ನು ಮಾಡಿಕೊಂಡು ಬಂದಿದೆ. ನಾನು ಈ ಹಿಂದೆ ತೊಂಬತ್ನಾಲ್ಕರಿಂದ ಎರಡು ಸಾವಿರದವರೆಗೂ ನಾನು ಡೈರೆಕ್ಟರ್ ಆಗಿದ್ದೆ. ಹಿಂದೆ ತೊಂಬತ್ನಾಲ್ಕು ತೊಂಬತ್ತೈದರಿಂದ ಆವತ್ತಿಂದ ಇಲ್ಲಿ ತನಕ ನಾನು ಈ ಸಹಕಾರ ಸಂಸ್ಥೆಯಲ್ಲಿ ಏನೇನು ನಡೀತಾ ಇದೆ, ಏನು ಆಗುವಗಳ ಬಗ್ಗೆ ಭಾಳಷ್ಟು ನಾನು ಇದರ ಬಗ್ಗೆ ಖುದ್ದಾಗಿ ಪರಿಶೀಲನೆ ಮಾಡ್ತಾ ಬಂದಿದ್ದೆ. ಹದಿನೆಂಟು ಜನ ಅಧ್ಯಕ್ಷರುಗಳಾಗಿದ್ದಾರೆ ಇಲ್ಲಿ ತನಕ. ಹತ್ತೊಂಬತ್ತನೆಯವನಾಗಿ ನಾನು ಆಕಸ್ಮಿಕವಾಗಿ ಇಲ್ಲಿ ಅಧ್ಯಕ್ಷನಾಗುವಂಥ ಅವಕಾಶ ಸಿಕ್ತು. ಸನ್ಮಾನ್ಯ ನಮ್ಮ ಸ್ನೇಹಿತರ ಅಂತ ಎಸ್ ಪ್ರಕಾಶ್ ಅವರು ಇಲ್ಲಿ ಅಧ್ಯಕ್ಷರಾಗಿದ್ದರು. ಅವರು ತೀರ್ಕೊಂಡ ಮೇಲೆ ಈ ಸಂಸ್ಥೆ ಒಳಗಡೆ ಬರಬೇಕು ಅಂತ ಎಲ್ಲರೂ ಕೇಳಿದಾಗ ಈ ಸಂಸ್ಥೆ ಒಳಗಡೆ ನಾನು ಡೈರೆಕ್ಟರಾಗಿ ಬಂದೆ.
ರೈತರಿಗೆ ಬೇರೆ ಯಾವುದೇ ಸಹಕಾರ ಸಂಸ್ಥೆಗಳಿಂದ, ಯಾವುದೇ ಸಹಕಾರ ಸಂಘಗಳಿಂದ ಗೊಬ್ಬರ ಮತ್ತು ಔಷಧಿಗಳನ್ನು ಕೊಡ್ತಾ ಇಲ್ಲ. ಏಕೈಕ ಸಹಕಾರ ಸಂಘ ಅಂದರೆ ಅದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ದ್ಯಾಪಸಂದ್ರ ಸೊಸೈಟಿ. ಮತ್ತು ನಾವು ಎಸ್ ಎಚ್ ಜಿಗಳನ್ನು ಮಹಿಳಾ ಸಂಘಗಳಿಗೆ ಲೋನ್ ಕೊಡಬೇಕಾದ್ರೆ ಇಡೀ ತಾಲೂಕಿನಲ್ಲಿ ಐನೂರ ಐವತ್ತೈದು ಮಹಿಳಾ ಸಂಘಗಳಿಗೆ ಲೋನ್ ಕೊಟ್ಟಂಥದ್ದು ಹೆಚ್ಚುವರಿ ನಾವು ಇಡೀ ತಾಲೂಕಿನಲ್ಲಿ ನಮ್ಮ ವ್ಯಾಪ್ತಿ ಮೀರಿ ನಲವತ್ತೊಂದು ಹಳ್ಳಿಯ ವ್ಯಾಪ್ತಿ ಮೀರಿ ಇಡೀ ತಾಲೂಕಿನಾದ್ಯಂತ ಲೋನ್ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿ ನಲವತ್ತೊಂದು ವ್ಯಾ ಹಳ್ಳಿಯ ವ್ಯಾಪ್ತಿಯಲ್ಲಿ ಕೆ ಸಿ ಸಿ ಲೋನು ರೈತರಿಗೆ ಕೊಟ್ಟಿದ್ದೀವಿ. ಈ ವ್ಯವಹಾರವನ್ನು ಅತಿ ಹೆಚ್ಚಾಗಿ ನಾವು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ರೀತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆದರೆ ನಾಲ್ಕು ವರ್ಷಗಳಿಂದ ಇವತ್ತು ಎಸ್ ಎಚ್ ಜಿ ಸಂಘಗಳಿಗೆ ಲೋನ್ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಕೆ ಸಿ ಸಿ ಲೋನ್ ಕೂಡ ರೈತರು ಕೇಳ್ತಾ ಇದ್ದಾರೆ. ಲೋನು ಇವತ್ತುವರೆಗೂ ಎನ್ ಸಿ ಎಲ್ ಮಾಡಲಿಕ್ಕಾಗಿಲ್ಲ, ರೈತರಿಗೆ ಸಾಲ ಕೊಡಲಿಕ್ಕಾಗಿಲ್ಲ. ಮತ್ತು ಗೊಬ್ಬರ ವಹಿವಾಟು ಮಾಡಲಿಕ್ಕೆ ನಾವು ಕೆಲವು ಸಂದರ್ಭಗಳಲ್ಲಿ ನಾವು ಅಧಿಕಾರಿಗಳನ್ನು ಮತ್ತು ಇಫ್ಕೋ ಮತ್ತು ಕ್ರಿಬ್ಕೋ ಮತ್ತು ಏನು ಕಿಸಾನು ಮತ್ತು ಬೇರೆ ಬೇರೆ ಫೆಡ್ರೇಷನ್ನು, ನಾವು ಸ್ಪಿಕ್ಕು ಕಂಪ್ನಿ, ನಾವು ಹಲವಾರು ಕಂಪ್ನಿಗಳಲ್ಲಿ ಹೋರಾಟ ಮಾಡಿ ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಹತ್ತು ಇಪ್ಪತ್ತಾರು ಎಲ್ಲ ಗೊಬ್ಬರಗಳನ್ನು ತರಿಸಿ ರೈತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರದು ಅನ್ನೋ ಒಂದೇ ಕಾರಣದಿಂದ ಮುಕ್ತವಾದ ಮಾರುಕಟ್ಟೆಯಲ್ಲಿ ಲಾಭವನ್ನು ಇಟ್ಟುಕೊಳ್ಳದೆ ನಾವು ಇವತ್ತು ರೈತರಿಗೆ ಗೊಬ್ಬರವನ್ನು ಕೊಡ್ತಾಯಿದ್ವಿ. ಆದರೆ ಮಾನ್ಯ ಶಾಸಕರು ಏಳು ವರ್ಷ ಆಯಿತು, ಇಲ್ಲಿ ತನಕ ಸಹಕಾರ ಸಂಘಗಳು, ಈ ತಾಲೂಕಿನ ಸಹಕಾರ ಸಂಘಗಳು ಎಷ್ಟರ ಮಟ್ಟಿಗಿದೆ, ಯಾವ ಮಟ್ಟಿಗೆ ಇವೆ ಅಂತ ಇಲ್ಲಿವರೆಗೂ ನಮ್ಮನ್ನು ಕರೆದು ಕೇಳಲಿಲ್ಲ. ನಿಮಗೆ ಗೊಬ್ಬರ ಸಿಗ್ತಾ ಇದೆಯಾ, ರೈತರಿಗೆ ಗೊಬ್ಬರ ಕೊಡ್ತಾ ಇದ್ದೀರಾ, ಔಷಧಿ ಕೊಡ್ತಾ ಇದ್ದೀರಾ, ಲೋನ್ಗಳು ಕೊಡ್ತಾ ಇದ್ದೀರಾ, ಡಿ ಸಿ ಸಿ ಬ್ಯಾಂಕಿಂದ ಲೋನ್ ಬರ್ತಾ ಇದೆಯಾ, ಲೋನ್ ಸಿಗ್ತಾ ಇದೆಯಾ, ಮಹಿಳೆಯರಿಗೆ ಲೋನ್ ಕೊಡ್ತಾ ಇದ್ದೀರಾ ಅಂತ ಕೇಳಲಿಲ್ಲ, ಇಲ್ಲಿ ತನಕ ಕೇಳಲಿಲ್ಲ. ಆದರೆ ನಾನು ಈ ಒಂದು ತಾಲೂಕಿನ ಆಡಳಿತದ ಬಗ್ಗೆ ಮಾತಾಡಿದ್ದೀನಿ, ತಾಲೂಕಿನಲ್ಲಿ ಆಗಿರುವಂಥ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡಿದ್ದೀನಿ. ಅವರೇ ಒಂದು ಸಂಸ್ಥೆಯ ಜಿಲ್ಲಾ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿರುವಂಥ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸಂಸ್ಥೆಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆ ಸಂಸ್ಥೆಯಲ್ಲಿ ಆಗಿರುವಂಥ ಭ್ರಷ್ಟಾಚಾರ ಮತ್ತು ಅವ್ಯವಹಾರದ ಬಗ್ಗೆ ಮಾತಾಡಿದ್ದೀನಿ. ಮತ್ತು ನಮ್ಮ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಏನು ದರ್ಖಾಸ್ತು ಕಮಿಟಿಯಲ್ಲಿ ಆಗಿರುವಂಥ ಅವ್ಯವಹಾರದ ಬಗ್ಗೆ ಮಾತಾಡಿದ್ದೀನಿ. ಮತ್ತು ಈ ಹಿಂದೆ ಅವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲಿ ಏನು ಕೂಲಿಗಾಗಿ ಕಾಳು ಯೋಜನೆಯಲ್ಲಿ ಏನು ಅವ್ಯವಹಾರ ಆಗಿದೆ ಅದರ ಬಗ್ಗೆ ಮಾತಾಡಿದ್ದೀನಿ. ಮತ್ತು ಡೈರಿಯಲ್ಲಿ ಏನಿವತ್ತು ಅವರ ಕುಟುಂಬದವರು ಮತ್ತು ಅವರು ಎಲ್ಲ ಕಾರುಗಳಿಗೆ ಡೀಸೆಲ್ ಹಾಕೋದಾಗಲಿ ಮತ್ತು ಅಲ್ಲಿನ ಏನಿವತ್ತು ಟೈರು ಟ್ಯೂಬು ಎಲ್ಲವನ್ನೂ ಚೇಂಜ್ ಮಾಡಿಕೊಂಡು ಟಿ ಎ ಡಿ ಎ ತೊಗೊಂಡು ಇವತ್ತು ಕಾರುಗಳನ್ನು ಓಡಾಡಿಸ್ತಿದ್ರೆ ನೇರವಾಗಿ ಅವರ ಅಕೌಂಟಿಗೆ ಹಣ ಬಂದಿರೋದ್ರ ಬಗ್ಗೆ ಮಾತಾಡಿದ್ದೀನಿ. ಇವತ್ತೇನು ನಮ್ಮ ಎಂ ವಿ ಕೃಷ್ಣಪ್ಪನವರ ಡೈರಿ, ಎಂ ವಿ ಕೆ ಡೈರಿಯಲ್ಲಿ ಮೆಗಾ ಡೈರಿ ಏನು ಕಟ್ಟಿದ್ದಾರೆ ಅದರಲ್ಲಿ ಆಗಿರೋಂಥ ಅವ್ಯವಹಾರದ ಬಗ್ಗೆ ಮಾತಾಡಿದ್ದೀವಿ. ಇವತ್ತು ಸೋಲಾರ್ ಲ್ಯಾಂಪ್ ಏನು ಪಾರ್ಕ್ ಮಾಡಿದ್ದಾರೆ, ಸೋಲಾರ್ ಪಾರ್ಕ್ ಕರೆಂಟು, ಅದರ ಬಗ್ಗೆ ಅವ್ಯವಹಾರದ ಬಗ್ಗೆ ಮಾತಾಡಿದ್ದೀನಿ. ಮತ್ತು ನಮಗೆ ಏನು ನಮ್ಮ ಜಿಲ್ಲೆಯಲ್ಲಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ನೆಸೆಸಿಟಿ ಇಲ್ಲ ಅಂದರೂ ಸಹ ಇಲ್ಲ, ಅದು ಅವಕ ಅದನ್ನು ಇವತ್ತು ಚಿಂತಾಮಣಿಯಲ್ಲಿ ಐವತ್ತು ಐ ಐವತ್ತು ಲಕ್ಷ ಖರ್ಚು ಮಾಡಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಬಗ್ಗೆ ಮಾತಾಡಿದ್ದೀನಿ. ಮತ್ತು ಮಾಲೂರಿನ ಏನು ದೊಡ್ಡಕೆರೆಯಲ್ಲಿ ಇವತ್ತು ತಾವು ತುಂಡು ಗುತ್ತಿಗೆಯ ವ್ಯವಹಾರ ಮಾಡ್ತಾ ಇದ್ದೀರಿ, ಗ್ಲೋಬಲ್ ಟೆಂಡರ್ ಮಾಡದೆ ತುಂಡು ಗುತ್ತಿಗೆ ಕೊಟ್ಕೊಂಡು ಮಣ್ಣಿನ ಕೆಲಸ ಮಾಡ್ತಾಯಿದ್ದೀರಿ, ಅದ್ರ ಬಗ್ಗೆ ಮಾತಾಡಿದ್ದೀನಿ. ಮತ್ತು ಈ ತಾಲೂಕಿನಲ್ಲಿ ರಸ್ತೆಗಳು ಏನು ಗುಂಡಿ ಬಿದ್ದಿರುವಂಥ ರಸ್ತೆಗಳನ್ನು ಮುಚ್ಚಲಿಕ್ಕೆ ಸಾಧ್ಯವಾಗದೇ ಇರೋಂಥ ಪರಿಸ್ಥಿತಿಯಲ್ಲಿರುವಂಥ ನಿಮ್ಮ ಬಗ್ಗೆ ಮಾತಾಡಿದ್ದೀನಿ. ಈ ತಾಲೂಕಿನಲ್ಲಿ ಭ್ರಷ್ಟಾಚಾರದ ಆಡಳಿತದ ಬಗ್ಗೆ ಮಾತಾಡಿದ್ದೀನಿ. ತಾವೇನು ಹೇಳ್ತಾ ಇದ್ದೀರಿ, ಇವಾಗ ಮೂರು ಸಾವಿರದ ನಾನ್ನೂರು ಕೋಟಿ ತಂದಿದ್ದೀನಿ ಅಂತ ಹೇಳ್ತೀರಿ. ಆದರೆ ಮೂರು ಸಾವಿರದ ನಾನ್ನೂರು ಕೋಟಿ ಇಲ್ಲಿ ತನಕ ಒಂದೇ ಒಂದು ರೂಪಾಯಿ ಯಾವುದೋ ಒಂದು ಡಾಂಬರೀಕರಣ ಯಾವುದು ಬಿಡುಗಡೆನೇ ಆಗಿಲ್ಲ. ಆದರೆ ತಾವು ಅದರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಅಂದರೆ, ದೇವನಹಳ್ಳಿಯಿಂದ ವೇಮಗಲ್ಲು, ಹೊಸಕೋಟೆಯಿಂದ ತಮಿಳುನಾಡು ಬಾರ್ಡ್ರ್ವರೆಗೂ ಆಗಿರುವಂಥ ರಸ್ತೆ, ಸೆಂಟ್ರಲ್ ಗೌರ್ಮೆಂಟ್ ರಸ್ತೆ ಬಗ್ಗೆ ಮಾತಾಡ್ತೀರಿ. ಇವೆಲ್ಲವೂ ಅಲ್ಲದೆ ನೇರವಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ದ್ಯಾಪಸಂದ್ರ ಸೊಸೈಟಿ ವಿಚಾರವಾಗಿ ನೀವು ನನ್ನ ಹತ್ರ ಒಂದು ದೊಡ್ಡ ಪಟ್ಟಿ ಇದೆ, ನನ್ನ ಹತ್ರ ಒಂದು ಮೂಟೆ ಇದೆ, ನೀವು ಮಾಡಿರುವ ಅವ್ಯವಹಾರದ ಬಗ್ಗೆ, ನೀವು ಚುನಾವಣೆ ಹೇಗೆ ಮಾಡಿದ್ರಿ, ಚುನಾವಣೆ ಹೇಗೆ ಗೆದ್ರಿ, ನನ್ನ ಹತ್ರ ಏನು ಸಹಕಾರ ಪಡೆದ್ರಿ ಅಂತ ಹೇಳಿದ್ರಿ. ಆದರೆ ಅದನ್ನು ನೀವು ಬಿಡಿಸಿ ಹೇಳಿಲ್ಲ, ಎಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳ್ತಾ ಇದ್ರಿ, ಅವ್ಯವಹಾರ ಬಗ್ಗೆ ಏನು ಮಾತಾಡಲಿಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾದ ಮೇಲೆ ಯಾವುದೇ ರೀತಿಯಲ್ಲಿ ಅವ್ಯವಹಾರ ಇಲ್ಲದೆ ಮುಕ್ತವಾಗಿ ಆಡಳಿತವನ್ನು ಕೊಟ್ಟಿದ್ದೀನಿ. ಇವತ್ತು ಇಡೀ ತಾಲೂಕಿನ ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಯಾವುದೇ ರೈತರು ಬಂದರೂ ಸಾಲದ ಅರ್ಜಿ ಹಾಕಿದರೆ ಕೆ ಸಿ ಸಿ ಲೋನ್ ಕೊಟ್ಟಿದ್ದೀವಿ. ಇವತ್ತು ನಮ್ಮದು ಎರಡು ಸಾವಿರದ ಮೂರು ಇಪ್ಪತ್ತ್ನಾಲ್ಕಕ್ಕೆ ಏನು ನಮ್ಮಲ್ಲಿ ನಡೆದಿದೆ ವಹಿವಾಟು ಆಡಿಟ್ ರಿಪೋರ್ಟ್ ಪ್ರಕಾರವಾಗಿ ಇವತ್ತು ಐವತ್ತು ಕೋಟಿ ಎಂಬತ್ತೇಳು ಲಕ್ಷ ಐವತ್ತೈದು ಸಾವಿರದ ನೂರ ಹದಿನೇಳು ರೂಪಾಯಿ ವ್ಯವಹಾರವನ್ನು ಮಾಡಿದ್ದೀವಿ. ಅದರಲ್ಲಿ ಇವತ್ತು ರಸಗೊಬ್ಬರ ಇರ್ಬೋದು, ಆಹಾರ ಧಾನ್ಯಗಳಿರ್ಬೋದು, ಚಿನ್ನಾಭರಣ ಸಾಲ ಇರ್ಬೋದು, ಎಸ್ ಎಚ್ ಜಿಗಳಿರ್ಬೋದು, ಕೆ ಸಿ ಸಿಯಿಂದ ಬಂದಂಥ ಲಾಭ ಸುಮಾರು ಒಂದು ತೊಂಬತ್ತು ತೊಂಬತ್ತೈದು ಲಕ್ಷ ಲಾಭವನ್ನು ನಾವು ಗಳಿಸಿದ್ದೀವಿ.
ಮತ್ತು ನಾವು ಮುಕ್ತವಾಗಿ ಯಾರು ಬೇಕಾದ್ರೂ ಷೇರ್ದಾರರು ಬಂದು ಶೇರ್ ಕಟ್ಟಿದರೆ ಶೇರ್, ಇವತ್ತು ನಮ್ಮಲ್ಲಿ ಮೂರು ಸಾವಿರದ ಇನ್ನೂರೈವತ್ತು ನಾಲ್ಕು ಜನ ಷೇರ್ದಾರಿದ್ದಾರೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲ ಡೈರೆಕ್ಟರ್ಗಳು ಒಕ್ ಒಕ್ಕೂಟದಲ್ಲಿ ಇವತ್ತೇನು ನಮ್ಮ ಡೈರೆಕ್ಟರ್ ಇದ್ದಾರೆ ಎಲ್ಲ ಒಕ್ಕೂಟದಿಂದ ಸಹಾಯ ಸಹಾಯ ಮಾಡ್ತಾಯಿದ್ದಾರೆ. ನಮ್ಮ ಸಿಬ್ಬಂದಿ ವರ್ಗನೂ ಸಹ ಅದೇ ರೀತಿಯಲ್ಲಿ ಇವತ್ತು ಆಹಾರ ಧಾನ್ಯ ವಿತರಣೆ ಮಾಡೋದಿರ್ಬೋದು, ರಸಗೊಬ್ಬರ ಕೊಡುವಂಥದ್ದಿರ್ಬೋದು, ಔಷಧಿ ಕೊಡುವಂಥದ್ದಿರ್ಬೋದು, ಲೋನ್ ಕೊಡುವಂಥದ್ದಿರ್ಬೋದು, ಲೋನ್ ವ್ಯವಹಾರ ಮಾಡುವಂಥದ್ದಿರ್ಬೋದು. ಯಾವ ಒಬ್ಬ ಮಹಿಳೆಯರ ಹತ್ರ ನಾವು ಹತ್ತು ರೂಪಾಯಿ ತೊಗೊಳ್ಳದೆ ಲೋನ್ ಕೊಟ್ಟಿದ್ದೀವಿ. ಯಾರೇ ಒಬ್ಬ ರೈತನ ಹತ್ರ ನಾವು ಅರ್ಧ ಟೀ ಕುಡಿದೆ ಲೋನ್ ಕೊಟ್ಟಿದ್ದೀವಿ. ಯಾರಾದರೂ ಒಬ್ಬರು ನನ್ನ ಹತ್ರ ಹಣ ಪಡೆದಿದ್ದಾರೆ ಅಂತ ನಿಮಗೆ ದೂರು ಕೊಟ್ಟಿದ್ದರೆ ದಯಮಾಡಿ ತಿಳಿಸಿ. ನಮ್ಮಲ್ಲಿ ಯಾವ ರೀತಿ ಅವ್ಯವಹಾರ ಆಗಿದೆ ಅಂತ ತಾವು ಹೇಳೋ ರೀತಿ ಯಾವುದೇ ಅವ್ಯವಹಾರ ಆಗಿಲ್ಲ ಇಲ್ಲಿ ತನಕ. ಯಾವುದೇ ನಮ್ಮ ಆಡಿಟ್ ರಿಪೋರ್ಟಲ್ಲಿ ನಮಗೆ ಆ ರೀತಿಯಾದಂಥ ಅವ್ಯವಹಾರ ಆಗಿದೆ, ಈ ಥರ ತಿಂದಾಕಿದ್ದಾರೆ, ಇಷ್ಟು ಹಣನ ಕಟ್ಟಬೇಕು ಅಂತ ಇಲ್ಲಿ ತನಕ ಹೇಳಿಲ್ಲ. ಆದರೆ ತಾವು ಈ ರೀತಿಯಾದಂಥ ಆರೋಪವನ್ನು ಹೊರಿಸ್ತಾ ಇದ್ದೀರಿ. ಇದು ಆರೋಪ ನಿರಾಧಾರವಾದಂಥ ಆರೋಪ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ನಮ್ಮ ಷೇರುದಾರರು ಏನಿವತ್ತು ನಮ್ಮ ಮೂರು ಸಾವಿರದ ಇನ್ನೂರ ಐವತ್ತು ನಾಲ್ಕು ಷೇರುದಾರಿದ್ದಾರೆ, ಅವರಿಗೆ ತಪ್ಪು ಅಭಿಪ್ರಾಯವನ್ನು ಅಭಿ ತಪ್ಪು ಅಭಿಪ್ರಾಯವನ್ನು ಕೊಡುವಂಥ ಕೆಲಸ ಮಾಡಬೇಡಿ ದಯಮಾಡಿ. ತಾವು ಶಾಸಕರಾಗಿ ನಿಮ್ಮ ಕೈಯಲ್ಲಿ ಆಗುವಂಥ ಕೆಲಸವನ್ನು ನಮಗೆ ಮಾಡಿ. ಏನಿವತ್ತು ನಾಲ್ಕು ವರ್ಷದಿಂದ ನಾವು ಎಸ್ ಎಚ್ ಜಿ ಸಾಲ ಕೊಟ್ಟಿಲ್ಲ, ಸಾಲ ಕೊಡಿಸಿ. ಕೆ ಸಿ ಸಿ ಲೋನ್ ಕೊಟ್ಟಿಲ್ಲ, ಕೆ ಸಿ ಸಿ ಲೋನ್ ಕೊಡಿಸಿ. ನಮ್ಮದು ಒಂದು ಸುಮಾರು ಎರಡು ಕೋಟಿ ಹತ್ತು ಲಕ್ಷ ಶೇರ್ ಅಮೌಂಟ್ ಇದೆ. ಅದರಲ್ಲಿ ಎಸ್ ಎಚ್ ಜಿಗಳಿದ್ದು ಒಂದು ಕೋಟಿ ಅರವತ್ತು ಲಕ್ಷ ಚಿಲ್ಲರೆ ಶೇರ್ ಅಮೌಂಟು ನಮಗೆ ಬರಬೇಕು. ಆ ಅಮೌಂಟ್ನ ಕೊಡಿಸ್ಕೊಡಿ. ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಎಂ ಪಿ ಅಭ್ಯರ್ಥಿ ಗೌತಮ್ ಅವರು ಯಾವ ಊರಿನವರು? ನೀವು ಹೇಳ್ತೀರಿ ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ನಿಮ್ಗೆ ಓಟ್ ಬರಲಿಲ್ಲ ಮೂರು ಪಕ್ಷದವ್ರಿಗೆ ಅಂತ ಕೇಳಿದಿರಿ. ಹೌದು, ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ, ನಮ್ಮ ಕಾರ್ಯಕರ್ತರಿಗೆ ಮತ ಹಾಕಿ ಅಂತ ಹೇಳಿದಿರಿ. ಚುನಾವಣೆ ಮಾಡಲಿಕ್ಕೆ ನಾವು ಪ್ರತಿ ಮನೆಗೂ ಹೋಗಿ ದುಡ್ಡು ಹಂಚಲಿಲ್ಲ ಸ್ವಾಮಿ. ನೀವು ಅವರು ಕೊಟ್ಟಂಥ ಇನ್ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಸೇರಿಸಿ ಐನೂರು ಐನೂರು ರೂಪಾಯಿ ಕೊಟ್ಟು ರಾತ್ರಿ ಆಗಲು ಹೋರಾಟ ಮಾಡಿ ಓಟ್ ಹಾಕ್ಸ್ಕೊಂಡಿದ್ದೀರಿ. ಆದರೂ ನಮ್ಮ ಲೋಕಸಭಾ ಸದಸ್ಯರಿಗೆ ಹದಿನೆಂಟು ಸಾವಿರ ಮತಗಳು ಹೆಚ್ಚುವರಿಯಾಗಿ ಬಂದಿವೆ. ನೀವು ಐವತ್ತು ಸಾವಿರ ಓಟ್ ತೊಗೊಂಡಿದ್ದೀರಿ. ನಮ್ಮ ಸ್ವಾಭಿಮಾನಿ ಜನತಾ ಪಕ್ಷದ ಏನು ಇವತ್ತು ಸಂಸ್ಥಾಪಕರಿದ್ದಾರೆ ಸನ್ಮಾನ್ಯ ಹೂಡಿ ವಿಜಯಕುಮಾರ್ಗೂ ಐವತ್ತು ಸಾವಿರ ಓಟ್ ಬಂದಿದೆ. ಇನ್ನೊಂದು ರಾಷ್ಟ್ರೀಯ ಪಕ್ಷ ಬಿ ಜೆ ಪಿಗೂ ಐವತ್ತು ಸಾವಿರ ಓಟ್ ಬಂದಿದೆ. ಪ್ರಾದೇಶಿಕ ಪಕ್ಷಕ್ಕೆ ಹದಿನೇಳು ಸಾವಿರ ಓಟ್ ಬಂದಿದೆ. ನಿಮ್ಮ ವಿರುದ್ಧವಾಗಿ ತಾಲೂಕಿನ ಜನ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮತಗಳನ್ನು ಹಾಕಿದ್ದಾರೆ.
ನೀವು ಯಾವಾಗಲೂ ಹೇಳ್ತಾ ಇರ್ತೀರಿ, ನನ್ನ ಬೆಂಬಲಿಸಿದ್ದಾರೆ, ನನ್ನ ಬೆಳೆಸಿದ್ದಾರೆ, ನನ್ನ ಜನ ಮೇಲಕ್ಕೆ ಸಂತೋಷ, ನಿಮಗೆ ಅವಕಾಶಗಳು ಒದಗಿ ಬಂದಿದೆ. ನೀವು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದೀರಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದೀರಿ, ಎಮ್ ಎಲ್ ಎ ಆಗಿದ್ದೀರಿ, ಡೈರಿ ಅಧ್ಯಕ್ಷರಾಗಿದ್ದೀರಿ, ನಾವು ಸಂತೋಷ ಪಡ್ತೀವಿ, ನಮ್ಮ ತಾಲೂಕಿನವರು ಬೆಳೆದಿದ್ದಾರೆ ಅಂತ. ಆದರೆ ನಮ್ಮ ತಾಲೂಕಿನವರು ಬೆಳೆದಂಗೆಲ್ಲ ಭ್ರಷ್ಟಾಚಾರದಲ್ಲಿದ್ದಾರೆ ಅಂತ ಹೇಳ್ತಾರಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಲ್ಲ, ಭ್ರಷ್ಟಾಚಾರವಾದ ಮುಖವನ್ನು ಹಾಕ್ಕೊಂಡು ತಾವು ಆಡಳಿತವನ್ನು ಕೊಡ್ತಾ ಇದ್ದೀರಲ್ಲ, ಇದಕ್ಕೆ ಬೇರೆ ಬೇರೆ ಥರ ಜನ, ಬೇರೆ ಬೇರೆ ತಾಲೂಕಿನವರು, ಬೇರೆ ಬೇರೆ ಜಿಲ್ಲೆಯವರು ಮಾತಾಡ್ತಾ ಇದ್ದಾರೆ. ನಿಮ್ಮ ಪಕ್ಷದವರೇ ಮಾತಾಡ್ತಾ ಇದ್ದಾರೆ, ನಿಮ್ಮ ಕಾರ್ಯಕರ್ತರೇ ಮಾತಾಡ್ತಾ ಇದ್ದಾರೆ. ನೀವುಗಳು ಪ್ರತಿದಿನ ಅವ್ರ ಮೇಲೆ ಪ್ರೆಸ್ ಮೀಟ್ ಮಾಡಿ, ಇವ್ರ ಮೇಲೆ ಪ್ರೆಸ್ ಮೀಟ್ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಇವತ್ತು ನಾನು ನಿಮ್ಮನ್ನು ಅಭಿವೃದ್ಧಿ ಬಗ್ಗೆ ಕೇಳಿದ್ದಕ್ಕೆ, ನೀನು ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದೀನಿ, ತಿರುಗಿ ಮತ್ತೆ ನೀನು ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದೀನಿ, ನೀನು ಮತ್ತೆ ಮಾತಾಡಿದರೆ ನಾನು ಎಲ್ಲರ ಕೈಲೂ ಮಾತಾಡಿಸ್ತೀನಿ ತಾಲೂಕಿನವ್ರ ಕೈಲಿ ಅಂತ ಹೇಳ್ತಾ ಇದ್ದೀರಿ. ತಾಲೂಕಿನವ್ರ ಕೈಲೆಲ್ಲ ಮಾತಾಡಿಸೋ ಅವಶ್ಯಕತೆ ಇಲ್ಲ. ಮುಕ್ತವಾಗಿ ನಾನು ಭ್ರಷ್ಟನಲ್ಲ, ನಾನು ಈ ತಾಲೂಕು ಆಡಳಿತವನ್ನು ಮುಕ್ತವಾಗಿ ಜನರಿಗೆ ಸೇವೆಯನ್ನು ಮಾಡ್ತಾ ಇದ್ದೀನಿ ಅನ್ನೋ ಮನೋಭಾವನೆ ಇದ್ದರೆ ತಾವು ಮಾರಮ್ಮನ ದೇವಸ್ಥಾನಕ್ಕೆ ಬಂದು ನಾನು ಭ್ರಷ್ಟನಲ್ಲ, ನಾನು ಜನರ ಸೇವೆಯನ್ನು ಮಾಡ್ತಾ ಇದ್ದೀನಿ, ನನಗೆ ನೀವೆಲ್ಲರೂ ಸಹಕಾರವನ್ನು ಕೊಡಿ ಅಂತ ನೀವು ಕೇಳಿ. ನಾವು ವಿರೋಧ ಪಕ್ಷದ ನಾಯಕರುಗಳಾಗಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಭ್ರಷ್ಟಾಚಾರದ ಬಗ್ಗೆ ಕೇಳೋದು ತಪ್ಪ? ಹೊಸೂರು ರಸ್ತೆ ಇವತ್ತು ಇಡೀ ಗುಂಡಿ ಬಿದ್ದಿದೆ, ಓಡಾಡ್ಲಿಕ್ಕಾಗಲ್ಲ. ಚಿಕ್ಕತಿರ್ತಿ ರಸ್ತೆ ಓಡಾಡ್ಲಿಕ್ಕಾಗಲ್ಲ. ಇವತ್ತು ನಿಮ್ಮ ಮಾಲೂರಿಂದ ಗುಡ್ನಳ್ಳಿ ಕೋಡೂರು ರಸ್ತೆಗೆ ಹೋಗೋಕ್ಕಾಗಲ್ಲ. ಯಾವ ರಸ್ತೆ ಚೆನ್ನಾಗಿದೆ? ಮಾಲೂರು ನಗರದಲ್ಲಿ ಗುಂಡಿ ಇಲ್ಲದೆ ಇರುವಂಥ ರಸ್ತೆ ತೋರಿಸಿ. ಮಾಲೂರು ನಗರದಲ್ಲಿ ನೀರಿಲ್ಲ, ಚರಂಡಿ ಇಲ್ಲ, ಒಳಚರಂಡಿ ಹದಗೆಟ್ಟಿದೆ, ಒಳಚರಂಡಿ ವ್ಯವಸ್ಥೆ ಸರಿಯಿಲ್ಲ. ಆದರೂ ನೀವು ದೊಡ್ಡ ಕೆರೆಗೆ ಇವತ್ತು ಮೂವತ್ತಾರು ಕೋಟಿ ಹಣವನ್ನು ತಗೊಂಡೋಗಿ ತುಂಡು ಗುತ್ತಿಗೆಯನ್ನು ಮಾಡಿಕೊಂಡು ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ಯಾರಿಗೂ ಗೊತ್ತಾಗಲ್ವಾ? ಜನರಿಗೇನು ಬುದ್ಧಿವಂತರಲ್ವಾ? ಏನು ದಡ್ರ? ನಿಮಗೆ ಮತದಾರ ಓಟ್ ಹಾಕಿರೋಂಥ ಜನ ದಡ್ರು ಅಂದ್ಕೊಂಡಿದ್ದೀರಾ? ನೀವೇ ಬುದ್ಧಿವಂತರು ಅಂದ್ಕೊಂಡಿದ್ದೀರಾ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಹಲವಾರು ವಿಷಯಗಳಿವೆ. ಹಲವಾರು ವಿಷಯಗಳನ್ನು ಜನರಿಗೆ ತಿಳಿಸುವಂಥ, ಮುಕ್ತವಾಗಿ ಮಾತಾಡುವಂಥ ಅವಕಾಶವನ್ನು ನೀವೇ ಮಾಡಿಕೊಡ್ತಾ ಇದ್ದೀರಿ, ಬೇರೆ ಯಾರೂ ಮಾಡಿಕೊಟ್ಟಿಲ್ಲ. ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಲ್ಲಿ ಯಾವುದೂ ವ್ಯವಹಾರ ಆಗಿಲ್ಲ.
ಯಾವುದೂ ದುರುಪಯೋಗ ಆಗಿಲ್ಲ, ಯಾವುದೇ ಒಬ್ಬ ರೈತನಿಗೆ ಮೋಸ ಆಗಿಲ್ಲ, ಯಾವುದೇ ಒಬ್ಬ ಮಹಿಳೆಯರಿಗೆ ಮೋಸ ಆಗಿಲ್ಲ. ತಾವು ಯಾವ ಸಂದರ್ಭದಲ್ಲಿ ಬೇಕಾದರೂ ಬಂದು ನಮ್ಮ ಸಿಬ್ಬಂದಿ ವರ್ಗದವ್ರನ್ನ ಭೇಟಿ ಮಾಡಿ ಕೂತ್ಕೊಂಡು ತಾವು ಪರಿಶೀಲನೆ ಮಾಡೋದಕ್ಕೆ ಮುಕ್ತವಾದಂಥ ಅವಕಾಶವಿದೆ. ನೀವು ಬರ್ತೀನಿ ಅಂದರೆ ನಾನೂ ಸಹ ಇರ್ತೀನಿ, ದಯಮಾಡಿ ಬನ್ನಿ ಅಂತ ನಿಮ್ಮನ್ನು ಸ್ವಾಗತಿಸ್ತಾ ಈ ಒಂದು ಹೇಳಿಕೆಯನ್ನು ತಾವೇನು ಒಂದು ಆರೋಪವನ್ನು ಹೊರಿಸಿದಿರಿ, ಈ ಆರೋಪ ನಿರಾಧಾರ ಅಂತ ಹೇಳಲಿಕ್ಕೆ ನಾನು ನಮ್ಮ ಷೇರು ಮತದಾರರಿಗೆ ತಿಳಿಸ್ಲಿಕ್ಕೆ ಇಷ್ಟಪಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಮತ್ತು ಈ ಒಂದು ಇದನ್ನು ತಮಗೆ ಸಲ್ಲಿಸ್ತಾ ಇದ್ದೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.